ಮಾಂತ್ರಿಕ ಚಿನ್ನದ ಗುಬ್ಬಚ್ಚಿ. ಸ್ವಲ್ಪ ದಿವಸ ಆದ್ಮೇಲೆ ಪಿಂಕಿ ಟೆರೆಸ್ಗೆ ಹೋಗಿ ಇದು ಎಲ್ಲಿಂದ ಬೀಳ್ತಾ ಇದೆ ಅಂತ ನೋಡ್ತಾರೆ. ಆಮೇಲೆ ಅವ್ರು ನೋಡ್ತಾರೆ, ಒಂದು ಚಿನ್ನದ ಗುಬ್ಬಚ್ಚಿ ಅವ್ರ ಮನೆ ಮೇಲ್ ಬಂದು ಕೂತ್ಕೊಂಡಿತ್ತು. ಆಮೇಲೆ ಆ ಗುಬ್ಬಚ್ಚಿ ಅದರ ರೆಕ್ಕೆಗಳಲ್ಲಿ ಒಂದು ಚಿಕ್ಕ ರೆಕ್ಕೆನ ಕೆಳಗ್ ಬೀಳ್ಸತ್ತೆ. ಪಿಂಕಿ ಆ ಚಿನ್ನದ ಗುಬ್ಬಚ್ಚಿ ಹತ್ರ ಕೇಳ್ತಾರೆ, ನೀನ್ ಯಾರು? ನೀನ್ ಯಾಕ್ ನಮ್ಗೆ ಇಷ್ಟು ಸಹಾಯ ಮಾಡ್ತಿದ್ಯಾ? ಎಲ್ಲಿಂದ ಬರ್ತಿದ್ಯಾ? ಅವಾಗ ಆ ಚಿನ್ನದ ಗುಬ್ಬಚ್ಚಿ ಹೇಳತ್ತೆ, ಅದು ನಾನ್ ನಿನ್ಗೆ ಸುಮ್ನೆ ಸಹಾಯ ಮಾಡ್ತಿಲ್ಲ, ಮುಂಚೆ ನೀನ್ ನನಗೆ ಸಹಾಯ ಮಾಡ್ದೆ, ಆದ್ರಿಂದ ಇವಾಗ ನಾನ್ ನಿನ್ಗೆ ಸಹಾಯ ಮಾಡ್ತಿದ್ದೀನಿ. ಒಂದಿವ್ಸ ನನಗ್ ತುಂಬಾ ಹೊಟ್ಟೆ ಹಸ್ತಿತ್ತು. ನಾನು ತಿನ್ನಕ್ಕೆ ಆಹಾರನ ಎಲ್ಲಾ ಕಡೆ ಹುಡುಕ್ತಿದ್ದೆ, ಆದ್ರೆ ಎಲ್ಲೂ ಸಿಗ್ಲಿಲ್ಲ. ಅವಾಗ ನಿಮ್ ಮನೆ ಆಚೆಗಡೆ ಊಟ ಇಟ್ಟಿದ್ರು, ನಾನದನ್ನ ತಿನ್ಬಿಟ್ಟೆ. ನೀನು ದಿವ್ಸ ನಿಮ್ ಮನೆ ಆಚೆಗಡೆ ಆಹಾರ ಇಡ್ತಿದ್ದೆ, ಆಮೇಲೆ ನಾನು ದಿವ್ಸ ಬಂದ್ ತಿಂತಿದ್ದೆ, ಯಾಕಂದ್ರೆ ನನ್ಗೆ ಬೇರೆ ಎಲ್ಲೂ ಊಟ ಸಿಗ್ಲಿಲ್ಲ. ಆಮೇಲೆ ನನ್ನ ಓನರು ತುಂಬಾನೇ ಕೆಟ್ಟವರು. ಇವಾಗ ನಿಮ್ ಓನರ್ ಎಲ್ಲೋಗಿದ್ದಾರೆ? ಅದು ನನ್ ಓನರ್ ನನ್ನನ್ನ ಯಾಕ್ ಬಿಟ್ಟು ಹೋದ್ರು ಅಂತ ಗೊತ್ತಿಲ್ಲ. ತುಂಬಾ ದಿವಸ ಆಗೋಯ್ತು, ಅವ್ರಿನ್ನ ತಿರ್ಗಾ ಬಂದೂ ಇಲ್ಲ. ನನ್ನ ಓನರು ತುಂಬಾ ಮ್ಯಾಜಿಕ್ ಮಾಡ್ತಾರೆ, ಅವರೇ ನನ್ನನ್ನ ಚಿನ್ನವಾಗಿ ಬದಲಾಯಿಸಿದ್ದು.